Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಹನ್ನೊಂದು. ದಿನಗಳು ಉರುಳಿ ದೀಪಾವಳಿಯತ್ತ ಸಾಗಿದ್ದವು. ರಾಧಾ ರಮಣರ ಮದುವೆಯಾದ ನಂತರದ ಮೊದಲ ದೊಡ್ಡ ಹಬ್ಬವಾಗಿದ್ದರಿಂದ ಸಂಪ್ರದಾಯದ ಪ್ರಕಾರ ಲಕ್ಷ್ಮೀ ನರಸಿಂಹಯ್ಯ ಅವರೇ ಖುದ್ದಾಗಿ ಹೋಗಿ ಆಮಂತ್ರಿಸಿದ್ದರು. ರಾಧಾಳ ಕೈ ಇನ್ನೂ ಸರಿಯಾಗಿರಲಿಲ್ಲ. ಒಂದೇ ಕೈಯಲ್ಲಿ ಹಬ್ಬ ಮಾಡಬೇಕೆನ್ನುವ ಬೇಜಾರಿಗಿಂತ ಗಣೇಶನ ಹಬ್ಬದಲ್ಲಿ ಮಿಸ್ ಆಗಿದ್ದವಳು ದೀಪಾವಳಿಯಷ್ಟರಲ್ಲಿ ಮಿಸ್ಸಸ್ ಆಗಿಬಿಟ್ನಲ್ಲ ಎನ್ನುವ ಬೇಸರವೇ ಆಕೆಯಲ್ಲಿತ್ತು. ಮದುವೆಯಾದ ಮೇಲೆ ಮೊದಲ ಬಾರಿಗೆ ತವರಿಗೆ ಬಂದಿದ್ದಳು. ನಂದನವನದ ಎಲ್ಲ ಸದಸ್ಯರು ಹಿಂದೆ ಮುಂದೆ ತಿರುಗಿ ಉಪಚಾರ ಮಾಡುತ್ತಿರುವುದು ಆಕೆಗೆ ಹೇಳಿಕೊಳ್ಳಲಾಗದ ದುಃಖ ನೀಡಿತ್ತು. ಬಹುಶಃ ಮದುವೆಯಾದ ಎಲ್ಲ ಹೆಣ್ಣು ಮಕ್ಕಳಿಗೂ ತಾನು ಹುಟ್ಟಿ ಆಡಿ ಬೆಳೆದ ಮನೆಯಲ್ಲಿ ಅತಿಥಿಯಂತೆ ಸತ್ಕರಿಸಲ್ಪಡುವುದು ನೋವಿನ ಸಂಗತಿಯೇ. ಇದಕ್ಕೆ ರಾಧಾಳ ಪರಿಸ್ಥಿತಿ ಕೂಡ ಹೊಸತೇನಲ್ಲ. ರಮಣ್ ಮದುವೆಗೆ ಮೊದಲೇ ನಂದನವನದ ಸದಸ್ಯನಾಗಿ ಸೇರ್ಪಡೆಯಾಗಿ ಬಿಟ್ಟಿದ್ದ. ಈಗಂತೂ ಅಳಿಯನ ಪಟ್ಟ ಬೇರೆ. ಅವನ ದರ್ಜೆ ಒಮ್ಮೆಲೆ ಏರಿಬಿಟ್ಟಿತ್ತು. ಅವನನ್ನ ಎಷ್ಟು ಉಪಚರಿಸಿದರೂ ತೃಪ್ತಿ ಇಲ್ಲ ನಂದನವನದ ವಾಸಿಗಳಿಗೆ. ಅನುಪಮಾಗೆ ಮದುವೆಯಾದ ಮಗಳು ಮೊದಲ ಬಾರಿಗೆ ಮನೆಗೆ ಬಂದ ಸಂತೋಷ ಒಂದು ಕಡೆಯಾದರೆ, ಮದುವೆಯ ಮರುದಿನವೇ ಕೈ ಮುರಿದುಕೊಂಡು ಅದೆಷ್ಟು ನೋವು ಅನುಭವಿಸಿದಳೋ ಎನ್ನುವ ಸಂಕಟ ಇನ್ನೊಂದು ಕಡೆ. ರಾಧಾ ಕೈ ಮುರಿದುಕೊಂಡ ವಿಷಯ ತಿಳಿದಾಗ ಲಕ್ಷ್ಮೀ ನರಸಿಂಹಯ್ಯ ಪದೇ ಪದೇ ತವರು ಮನೆಯವರು ಕಣ್ಣಿಗೆ ಬೀಳುತ್ತಿದ್ದರೆ ಅವಳಿಗೆ ರಮಣ್ ಜೊತೆ ಹೊಂದಿಕೊಳ್ಳುವುದು ಕಷ್ಟವಾಗಬಹುದು ಎಂದು ಅರುಂಧತಿಯನ್ನು ಮಾತ್ರ ಕಳುಹಿಸಿ ಉಳಿದವರಿಗೆ ನಿರ್ಬಂಧ ಹೇರಿದ್ದರು. ಹೆತ್ತ ಕರುಳಿಗೆ ಮಗಳನ್ನ ನೋಡಲಾಗಲಿಲ್ಲವಲ್ಲ ಎಂಬ ಅಸಮಾಧಾನ ಉಂಟಾದರೂ ಅವಳ ಒಳ್ಳೆಯದಕ್ಕೆ ಎಂದುಕೊಂಡು ಸುಮ್ಮನಾಗಿ ಬಿಟ್ಟಿದ್ದರು. ಈಗ ಸಿಕ್ಕ ಕರಳುಕುಡಿಯ ಸಾನ್ನಿಧ್ಯವನ್ನು ಅನುಪಮ ಕಳೆದುಕೊಳ್ಳಲು ಇಷ್ಟಪಡದೆ ತಾನೇ ರಾಧಾಗೆ ಊಟ ತಿನ್ನಿಸಿ ತೃಪ್ತಿಗೊಂಡಿದ್ದರು. ಅನುಪಮ, ನಮಗಂತೂ ಮಾವ ನಿಮ್ಮಿಬ್ಬರನ್ನು ಭೇಟಿ ಮಾಡಬಾರದು ಅಂತ ಹೇಳಿಬಿಟ್ಟಿದ್ರು. ಆದರೆ ನೀನಾದರೂ ಒಂದು ಫೋನ್ ಮಾಡಬಹುದಿತ್ತಲ್ಲ. ಇಷ್ಟವಿಲ್ಲದ ಮದುವೆ ಮಾಡಿಸಿದ್ದಕ್ಕೆ ಅಪ್ಪ ಅಮ್ಮನ ಹತ್ತಿರ ಮಾತಾಡದೆ ಇರುವಷ್ಟು ಕೋಪವೇನೆ ಅಂದಾಗ ತನ್ನನ್ನು ರಮಣನನ್ನ ಮನೆಯವರು ಯಾರೂ ಭೇಟಿ ಮಾಡಬಾರದು ಎಂಬ ತಾತನ ಅಪ್ಪಣೆಯ ಹಿಂದಿರುವ ಉದ್ದೇಶ ತಿಳಿದುಕೊಳ್ಳಲಾರದೆ ಇರುವಷ್ಟು ಮೂರ್ಖಳೇನಲ್ಲ ರಾಧಾ. ಅಷ್ಟು ಹೊತ್ತು ತುತ್ತಿಗಾಗಷ್ಟೇ ಬಾಯಿ ತೆರೆಯುತ್ತಿದ್ದವಳು ಈ ಬಾರಿ ಮಾತು ಸಹ ಹೊರಡಿಸಿದ್ದಳು. ನಾನೇನೂ ಫೋನ್ ಮಾಡಿಲ್ಲ, ನೀನ್ಯಾಕೆ ಮಾಡಲಿಲ್ಲ? ತಾತ ಫೋನ್ ಮಾಡಿ ಮಾತಾಡಬಾರ್ದು ಅಂತೇನೂ ರೂಲ್ಸ್ ಹಾಕಿರ್ಲಿಲ್ವಲ್ಲ ಅಂದಾಗ ಅಷ್ಟೊಂದು ಕೋಪ ಯಾಕೆ ಅಂತ ಕೇಳಿದಾಗ ನಂಗ್ಯಾರ ಮೇಲೂ ಕೋಪ ಇಲ್ಲಮ್ಮ, ಹಣೆ ಬರಹಕ್ಕೆ ಹೊಣೆಯಾರು? ನನ್ನ ಕರ್ಮಕ್ಕೆ ಇದೆಲ್ಲ ಅನುಭವಿಸಬೇಕು ಅಂತ ಇದ್ದಾಗ ಯಾರನ್ನ ದೂಷಿಸಿ ಏನು ಪ್ರಯೋಜನ ಅಂದಳು. ನಿಂಗೆ ರಮಣ್ ಮೇಲೂ ಕೋಪ ಇಲ್ವಾ ಅಂದಾಗ, ಗೊತ್ತಿಲ್ಲ, ನಾನೇನೋ ಮದುವೆಗೆ ಒಪ್ಪಿಕೊಂಡೆ, ಆದರೆ ಅವರಾದರೂ ಬೇಡ ಅನ್ಬೋದಿತ್ತಲ್ಲ. ಇಬ್ಬರಲ್ಲಿ ಒಬ್ಬರು ಮದುವೆ ಬೇಡ ಅಂದಿದ್ರೂ ಪರಿಣಾಮ ಬೇರೆಯೇ ಇರ್ತಿತ್ತು. ಈಗ ಅದನ್ನೆಲ್ಲ ಯೋಚಿಸಿ ಏನು ಉಪಯೋಗ ಹೇಳು? ಅವರು ನನ್ನ ಹಾಗೆ ಪರಿಸ್ಥಿತಿಯ ಕೈಗೊಂಬೆಯೇ. ನನಗೆ ಅವರ ಬಗ್ಗೆ ಕನಿಕರವಿದೆ ಎಂದಾಗ ಜೀವನದ ಬಗ್ಗೆ ಆಶಾವಾದಿಯಾಗಿದ್ದ ಹುಡುಗಿ ಜಿಗುಪ್ಸೆ ಬಂದವರ ಹಾಗೆ ಮಾತನಾಡುವುದು ಕೇಳಿ ತಾಯಿಗೆ ಬೇಸರವಾಗಿತ್ತು. ಆಗೋದನ್ನು ತಪ್ಪಿಸೋಕೆ ಆಗಲ್ಲ ಅಂತ ನೀನೇ ಒಪ್ಪಿಕೊಳ್ತಾ ಇದ್ದೀಯಾ? ವಿಧಿ ಅವನ ಹೆಸರನ್ನ ನಿನ್ನ ಹಣೆ ಮೇಲೆ ಬರೆದಿದ್ದಕ್ಕೆ ನಿಮ್ಮಿಬ್ಬರದು ಮದುವೆಯಾಗಿದ್ದು. ಆದ ಸನ್ನಿವೇಶ ಸರಿ ಇರಲಿಲ್ಲ ಅನ್ನೋದು ನಿಜ. ನೀನು ಅವನ ಜೊತೆಯೇ ಬದುಕು ಕಟ್ಟಿಕೊಳ್ಬೇಕು. ಹಾಗಂದಮೇಲೆ ಇದೇ ಕನಿಕರವನ್ನು ಪ್ರೀತಿಯಾಗಿ ಬದಲಾಯಿಸಬಹುದಲ್ಲ ಅಂದರು. ನನ್ನಿಂದ ಆಗೋದಿಲ್ಲಮ್ಮ, ಮುಂದೆ ಅಂತ ಪರಿಸ್ಥಿತಿ ಬಂದರೆ ನೋಡೋಣ ಎಂದಿದ್ದಳು. ಆಗದೆ ಏನು, ನೀನೇ ಒಂದು ಹೆಜ್ಜೆ ಮುಂದೆ ಇಡು, ಅವನು ತಾನಾಗಿಯೇ ಎರಡು ಹೆಜ್ಜೆ ಮುಂದೆ ಬರ್ತಾನೆ. ಎಲ್ಲ ಹೆತ್ತವರಿಗೂ ತಮ್ಮ ಮಕ್ಕಳು ಕಟ್ಟಿಕೊಂಡವರ ಜೊತೆ ಸಾಮರಸ್ಯದಿಂದ ಬದುಕು ಸಾಗಿಸಬೇಕು ಅನ್ನೋ ಆಸೆ ಇರುತ್ತೆ, ನಮಗೂ ಇದೆ ಎಂದವರು ಮಗಳು ಅಳಿಯ ಆದಷ್ಟು ಬೇಗ ಒಂದಾಗಬೇಕು ಅನ್ನೋ ಆಸೆಯಿಂದ ನನಗೊಂದು ಮಾತು ಕೊಡು, ನಿನ್ನ ಗಂಡನ ಜೊತೆಗಿನ ಪ್ರೀತಿ ಪಯಣಕ್ಕೆ ಮೊದಲ ಹೆಜ್ಜೆ ನೀನೇ ಇಡ್ತೀಯ ಅಂತ ಅನ್ನುತ್ತಾ ಅವರ ಬಲಗೈ ಎಂಜಲೆಂದು ಎಡಹಸ್ತ ಮುಂದೆ ಮಾಡಿದ್ದರು. ರಾಧಾಳೀಗ ಗೊಂದಲಕ್ಕೀಡಾಗಿದ್ದಳು. ಮಾತು ಕೊಡುತ್ತೇನೆ, ಆದರೆ ಹೊಂದಿಕೊಂಡು ಹೋಗೋಕೆ ಪಡ್ತಿರೋ ಪ್ರಯತ್ನವನ್ನು ಖಂಡಿತ ದುಪ್ಪಟ್ಟು ಮಾಡಬಲ್ಲೆ ಅಷ್ಟೆ ಎಂದು ಹೇಳಿ ಅಲ್ಲಿಂದ ಎದ್ದು ಹೋಗಿದ್ದಳು. ಇತ್ತ ಲಕ್ಷ್ಮೀ ನರಸಿಂಹಯ್ಯ ಅರುಂಧತಿಯಿಂದ ರಾಧಾ ರಮಣರ ಅನ್ಯೋನ್ಯತೆಯ ಪ್ರೋಗ್ರೆಸ್ ರಿಪೋರ್ಟ್ ಪಡೆಯುತ್ತಿದ್ದರು. ಅಪ್ಪಯ್ಯ, ನಾನು ಆದಷ್ಟು ಇಬ್ಬರು ಒಟ್ಟಿಗಿರುವಂತೆ ನೋಡಿಕೊಳ್ತೀನಿ, ಆದರೆ ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಜಗಳ ಶುರು ಹಚ್ಚಿಕೊಳ್ತಾರೆ ಅಂದಳು. ಅಲ್ಲೇ ಅಡ್ಡಾಡುತ್ತಿದ್ದ ರಮಣ್ ಕಿವಿಗೆ ಈ ಮಾತುಗಳು ಸೇರಿಬಿಟ್ಟಿದ್ದವು. ಓಹೋ, ನಮ್ಮಿಬ್ಬರನ್ನ ಒಂದು ಮಾಡೋ ಪ್ರಯತ್ನ ನಡೀತಾ ಇದೆಯೋ? ಇಂಥ ಆಟಗಳನ್ನು ಮುಂದೆ ಹೋಗೋಕೆ ಬಿಡಬಾರ್ದು. ನಾವಿಬ್ಬರು ಹೊಂದಿಕೊಳ್ತಿದ್ದೇವೆ ಅಂತ ಇವರುಗಳಿಗೆ ನಂಬಿಕೆ ಬಂದರೆ ನಮ್ಮ ನಮ್ಮನ್ನ ಸನಿಹ ತಳ್ಳೋ ಪ್ರಯತ್ನ ತಂತಾನೇ ನಿಂತು ಹೋಗುತ್ತೆ ಎಂದುಕೊಂಡಿದ್ದ. ಎಷ್ಟೋ ದಿನಗಳ ನಂತರ ತನ್ನ ಹಾಸಿಗೆ ಸಿಕ್ಕ ಖುಷಿಗೆ ರಾಧಾ ಇಡೀ ಮಂಚದ ತುಂಬ ತಾನು ಮಲಗಿ ಅವನನ್ನು ನೆಲಕ್ಕೆ ಮಲಗಿಸುವ ಹುನ್ನಾರ ಹೂಡಿದ್ದಳು. ರಮಣ್ ಯಾವುದೇ ತಂಟೆ ತಕರಾರಿಲ್ಲದೆ ಸಲೀಸಾಗಿ ಒಪ್ಪಿಕೊಂಡಿದ್ದು ಅವಳಿಗೆ ಆಶ್ಚರ್ಯವಾದರೂ ತೋರಿಸಿಕೊಳ್ಳದೆ ತವರಿನಲ್ಲಿದ್ದ ನೆಮ್ಮದಿಯಿಂದ ಬಹಳ ದಿನಗಳಿಂದ ನಿಂತು ಹೋಗಿದ್ದ ಹಾಡುವ ಅಭ್ಯಾಸವನ್ನು ಅವಳಿಷ್ಟದ ಹಿಂದಿ ಹಾಡೊಂದನ್ನು ಗುನುಗುವ ಮೂಲಕ ಮುಂದುವರೆಸಿದ್ದಳು. ಅಲ್ಲೇ ಕಾಲು ಚಾಚಿ ತೊಡೆಯ ಮೇಲೆ ಲ್ಯಾಪ್ಟಾಪ್ ಇಟ್ಟುಕೊಂಡು ಕುಳಿತ ರಮಣ್ ಒಮ್ಮೆಲೇ ಎದ್ದು ಹೋಗಿ ರಾಧಾಳನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ಗರಬಡಿದ ಹಾಗಾಗಿತ್ತು ಆಕೆಗೆ. ಎಚ್ಚೆತ್ತುಕೊಂಡು ಮೊಣಕೈಯಿಂದ ಅವನ ಹೊಟ್ಟೆಗೆ ಜೋರಾಗಿ ತಿವಿದಾಗ ಅವನಿಗೆ ತಿಂದ ತಿಂದಿದ್ದೆಲ್ಲವನ್ನೂ ಕಕ್ಕುವಂತೆ ಆಗಿತ್ತು. ಆದರೂ ತನ್ನ ತೋಳಾಸರೆಯನ್ನು ಸಡಿಲಿಸಿರಲಿಲ್ಲ. ಕನ್ನಡಿಯಲ್ಲಿ ಕಾಣುತ್ತಿದ್ದ ಲಕ್ಷ್ಮೀ ನರಸಿಂಹಯ್ಯರ ಪ್ರತಿಬಿಂಬ ಮರೆಯಾಗುತ್ತಿದ್ದಂತೆ ಅವಳನ್ನು ಬಿಟ್ಟು ಹೊಟ್ಟೆ ಹಿಡಿದುಕೊಂಡಿದ್ದ. ಹುಡುಗಿ ದುರ್ಗಿಯಾಗಿದ್ದಳು. ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪನಾದರೂ ಇದೆಯಾ, ಅಥವಾ ಎಲ್ಲವನ್ನೂ ಸಂತೆಯಲ್ಲಿ ಮಾರಿ ಬಂದಿದ್ದೀರಾ? ಹೇಳ್ದೆ ಕೇಳ್ದೆ ಬಂದು ತಬ್ಬಿಕೊಳ್ತೀರಲ್ಲ, ಛೀ ಅನ್ನುವಾಗ, ಯಾಕೆ ನೀನು ಅವತ್ತು ತಬ್ಬಿಕೊಂಡಿರಲಿಲ್ವಾ ಎಂದು ಮರುಪ್ರಶ್ನೆ ಎಸೆದಾಗ ರಾಧಾಗೆ ಅಂದಿನ ಸಗಣಿ ಎರಚಾಟ ನೆನಪಿಗೆ ಬಂದು ಸುಮ್ಮನಾಗಿದ್ದಳು. ನೋಡು, ನಮ್ಮಿಬ್ಬರನ್ನ ಒಂದು ಮಾಡೋಕೆ ಅಂತ ಎಲ್ಲರೂ ಏನೇನೋ ಸರ್ಕಸ್ ಮಾಡ್ತಿದ್ದಾರೆ. ನಾವು ಆಲ್ರೆಡಿ ಒಂದಾಗಿದ್ದೀವಿ ಅಂತ ಅವರಿಗೆಲ್ಲ ನಂಬಿಕೆ ಬಂದರೆ ನಮ್ಮಿಬ್ಬರಿಗೂ ಕೊಡೋ ಟಾರ್ಚರ್ ಕಡಿಮೆಯಾಗುತ್ತೆ. ಅದಕ್ಕೆ ನಾನು ಹೀಗೆ ಮಾಡಿದ್ದು ಅಂದನು. ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂದಳು. ಉಶ್, ಹೊರಗಡೆ ತಾತ ಇದ್ರು, ಅದಕ್ಕೆ ಹೀಗೆ ತಪ್ಕೊಂಡಿದ್ದು ಅಂದ. ಬಾಗಿಲ ತನಕ ಹೋಗಿ ನೋಡಿಕೊಂಡು ಬಂದವಳು, ಎಲ್ಲಿ ಇದ್ದಾರೆ ತಾತ? ಸುಳ್ಳು ಹೇಳಬೇಡಿ, ತಬ್ಬಿಕೊಳ್ಳೋಕೆ ಒಂದು ನೆಪ ಬೇಕು ಅಲ್ವಾ ಅಂದಾಗ, ನೀನೇನು ತ್ರಿಪುರ ಸುಂದರಿ ನೋಡು, ಐಶ್ವರ್ಯ ರೈ ಅಂದ್ಕೊಂಡಿದ್ದೀಯಾ ನಿನ್ನ ತಪ್ಕೊಳ್ಳೋಕೆ ಅಂದ. ಇನ್ನೊಂದು ಸಲ ಅದು ಇದು ನೆಪ ಹೇಳಿ ತಪ್ಕೊಂಡ್ರೆ ಗಂಡ ಅಂತಾನು ನೋಡದೆ ಕೈ ಮುರಿತೀನಿ ಅಂದ್ಲು. ಮೊದಲು ಮುರಿದಿರೋ ನಿನ್ನ ಕೈ ಸರಿ ಮಾಡ್ಕೊ, ಆಮೇಲೆ ನನ್ನ ಕೈ ಮುರಿಯುವಂತೆ ಸರಿಯೇ ಗೂಬೆ ಎಂದು ಅವಳನ್ನು ಪಕ್ಕಕ್ಕೆ ತಳ್ಳಿ ಬೇಕೆಂದೇ ಮಂಚದ ಮೇಲೆ ಉರುಳಿಕೊಂಡಿದ್ದ. ಛೇ, ಎಲ್ಲ ನನ್ನ ಕರ್ಮ ಎಂದು ಹಣೆ ಚೆಚ್ಚಿಕೊಂಡಿದ್ದಳು. ಇತ್ತ ಲಕ್ಷ್ಮೀನರಸಿಂಹಯ್ಯ, ನನಗೆ ಅನುಭವ ಆದಷ್ಟು ನಿಮಗೆ ವಯಸ್ಸಾಗಿಲ್ಲ, ನನ್ನನ್ನೇ ಯಾಮಾರಿಸೋಕೆ ನೋಡ್ತಿದ್ದೀರಾ ಎಂದು ಮೀಸೆಯನ್ನೊಮ್ಮೆ ತಿರುವಿದ್ದರು. ಬೆಳಗಾಗುತ್ತಲೇ ಎಣ್ಣೆ ಶಾಸ್ತ್ರ ಶುರುವಾಗಿತ್ತು. ಎಲ್ಲ ಗಂಡಸರಿಗೂ ಎಣ್ಣೆ ಹಾಕಿ ಕೂರಿಸಿ ಅವರವರ ತಾಯಂದಿರು ಅಥವಾ ಹೆಂಡತಿಯರು ಎಣ್ಣೆ ಹಚ್ಚಿದ್ದರು. ರಮಣ್ ಮುಜುಗರದಿಂದಲೇ ಶರ್ಟ್ ತೆಗೆದು ಬರೀ ಪಂಚೆಯಲ್ಲಿ ಮುದುಡಿ ಕುಳಿತಿದ್ದ. ಲಕ್ಷ್ಮೀನರಸಿಂಹಯ್ಯ ಅವರು ಕುಳಿತಲ್ಲಿಂದಲೇ, ಅಳಿಯಂದ್ರೆ ಅಪರೂಪಕ್ಕೆ ಹೆಂಡತಿಯಿಂದ ಸೇವೆ ಮಾಡಿಸ್ಕೊಳ್ಳೋ ಅವಕಾಶ ಸಿಗ್ತಿದೆ, ಬಿಡಬೇಡಿ, ಬೇಕಾದಂಗೆ ಸೇವೆ ಮಾಡಿಸ್ಕೊಳ್ಳಿ ಎನ್ನುತ್ತಿದ್ದಂತೆ ಅಷ್ಟು ಹೊತ್ತು ನಿಧಾನವಾಗಿ ಅವನ ತಲೆಗೆ ಎಣ್ಣೆ ಹಚ್ಚುತ್ತಿದ್ದ ರಾಧಾ ಈಗ ನೆತ್ತಿಗೆ ಪಟಪಟ ಎಂದು ಜೋರಾಗಿ ಬಡಿಯತೊಡಗಿದ್ದಳು.
ಇತ್ತ ರಮಣ್ ನನ್ನ ತಲೆ ಹೊಡೆದ್ರೆ ತಾನೇ ಸೇವೆ ಮಾಡಿಸ್ಕೊಳ್ಳೋದು ಎಂದ್ಕೊಂಡಿದ್ದ. ಅಷ್ಟು ಹೊತ್ತಿಗೆ ಅವಳ ಕಣ್ಣು ಅವನ ಬೆನ್ನ ಕೆಳ ಭಾಗದಲ್ಲಿ ಕಿಡ್ನಿ ಇರುವ ಜಾಗಕ್ಕಿಂತ ಸ್ವಲ್ಪ ಮೇಲೆ ಆದ ಒಂದೇ ತರಹದ ಎರಡು ಕಲೆಗಳ ಮೇಲೆ ಬಿದ್ದಿತ್ತು. ಏನಿದು ಕಲೆ ಎಂದಿದ್ದಳು. ಅದು ಚಿಕ್ಕಂದಿನಲ್ಲಿ ಸೈಕಲ್ಲು ಹೊಡೆಯುವಾಗ ಬಿದ್ದು ಕಬ್ಬಿಣದ ಮೊಳೆ ಚುಚ್ಚಿಕೊಂಡಿತ್ತು. ಆ ಗಾಯ ದೊಡ್ಡದಾಗಿ ಕಲೆಯಾಗಿದೆ ಅಷ್ಟೇ ಎಂದಿದ್ದ. ಆಗ ಅವಳು ಕೂಡ ಸುಮ್ಮನಾಗಿದ್ದಳು. ಹಬ್ಬವೇನೋ ಬಹಳ ಚೆನ್ನಾಗಿಯೇ ಆಗಿತ್ತು. ದೀಪಾವಳಿ ಎಂದರೆ ಬಹಳ ಇಷ್ಟಪಟ್ಟು ಮನೆ ತುಂಬ ಕುಣಿದುಕೊಂಡು ಮುಖದಲ್ಲೇ ದೀಪ ಬೆಳಗುವಷ್ಟು ಕಾಂತಿ ಇಟ್ಟುಕೊಂಡು ಓಡಾಡುತ್ತಿದ್ದ ಮಗಳು ಮಂಕಾಗಿರುವುದನ್ನು ಕಂಡು ಅನುಪಮ ಎಷ್ಟೋ ಬಾರಿ ಮದುವೆ ಮಾಡಿಸಿ ತಪ್ಪು ಮಾಡಿಬಿಟ್ಟೆವೇನೋ ಎಂದುಕೊಂಡಿದ್ದರು. ಎಲ್ಲರೂ ಅಂಗಳದಲ್ಲಿ ಪಟಾಕಿ ಹೊಡೆಯುತ್ತಾ ಸಂಭ್ರಮಿಸುತ್ತಿದ್ದರೆ ಅಲ್ಲೇ ಹಾಸಿಕೊಂಡು ಕುಳಿತಿದ್ದ ರಾಧಾಳ ಸೀರೆ ಸೆರಗಿನ ತುದಿ ಹಣತೆಯಿಂದ ಬೆಂಕಿ ಹತ್ತಿಕೊಂಡು ಬಿಟ್ಟಿತ್ತು. ಅದೆಲ್ಲಿಂದನೋ ಮಿಂಚಿನಂತೆ ಧಾವಿಸಿ ಬಂದ ರಮಣ್ ಬೆಂಕಿ ಹಿಡಿದ ಸೆರಗಿನ ತುದಿಯನ್ನು ತುಳಿದು ಬೆಂಕಿ ಹಾರಿಸಿ ಅವಳನ್ನ ಹಿಡಿದೆಳೆದು ಅಪ್ಪಿಕೊಂಡಿದ್ದ. ಅವಳಿಗೆ ಏನಾಗುತ್ತಿದೆ ಅನ್ನುವುದೇ ತಿಳಿದಿರಲಿಲ್ಲ. ಕಣ್ಣು ಮಿಟುಕಿಸುವಷ್ಟರಲ್ಲಿ ಇದೆಲ್ಲ ನಡೆದು ಹೋಗಿತ್ತು. ಮನೆಯವರು ಅನಾಹುತ ಸ್ವಲ್ಪದರಲ್ಲಿ ತಪ್ಪಿತಲ್ಲ ಎಂದು ನಿಟ್ಟುಸಿರು ಬಿಟ್ಟರೆ ರಮಣ್ಗೆ ನಖಶಿಖಾಂತ ಕೋಪ ಬಂದಿತ್ತು. ಮೊದಲ ಬಾರಿಗೆ ಅವನನ್ನ ಅಷ್ಟು ಕೋಪದಲ್ಲಿ ನೋಡಿದ್ದರು. ಹೆಚ್ಚೇನೂ ಹೇಳದೆ ಏನಾದರೂ ಒಂದು ಮಾಡಿಕೊಳ್ಳದಿದ್ರೆ ನಿಂಗೆ ತಿಂದನ್ನ ಕರಗೋದಿಲ್ಲ ಅಲ್ವಾ ಸ್ಟುಪಿಡ್ ಅಂತ ಅಷ್ಟು ಹೇಳಿ ಅಲ್ಲಿಂದ ಹೊರಟು ಹೋದವನನ್ನು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಲೇ ಇದ್ದರು. ಆಗ ತಾನೇ ಮದುವೆ ಮಾಡಿಸಿದ್ದು ತಪ್ಪಾಯಿತೇನೋ ಅಂದುಕೊಳ್ಳುತ್ತಿದ್ದ ಅನುಪಮಾಗೆ ರಮಣ್ ಪ್ರತಿಕ್ರಿಯೆ ನೋಡಿ ಸಮಾಧಾನ ಪಟ್ಟುಕೊಂಡಿದ್ದರು. ಸರಿಯಾದ ಹುಡುಗನ ಕೈಗೆ ಕೊಟ್ಟಿದ್ದೀವಿ, ಈ ಜೋರಿನ ಹುಡುಗಿಯನ್ನು ಇವನೊಬ್ಬನೇ ಸುಧಾರಿಸಬಲ್ಲ ಅನ್ನಿಸಿತ್ತು. ಕಣ್ಣ ಮೇಲೆ ಕೈ ತೋಳು ಬರುವಂತೆ ಇಟ್ಟುಕೊಂಡು ಮಂಚದ ಮೇಲೆ ಅಂಗಾತ ಮಲಗಿದ್ದ ರಮಣ್ ಅಂಗಾಲಿಗೆ ಏನೋ ತಾಕಿದಂತಾಗಿ ತೋಳು ಸರಿಸಿ ನೋಡಿದ್ದ. ಬರಿಯ ಕಾಲಿನಲ್ಲಿ ಬೆಂಕಿ ತುಳಿದು ಬೊಬ್ಬೆಯಾದ ಅಂಗಾಲಿಗೆ ಆಯಿಂಟ್ಮೆಂಟ್ ಹಚ್ಚುತ್ತಿದ್ದಳು ರಾಧಾ. ದಿಗ್ಗನೆ ಎದ್ದು ಕುಳಿತು ಕಾಲು ಹಿಂದೆ ಎಳೆದುಕೊಂಡಿದ್ದ. ತಾನೇ ಹಚ್ಚಿಕೊಳ್ತೀನಿ ಕೊಡು ಎಂದು ಮುಖ ಬಿಗಿ ಹಿಡಿದುಕೊಂಡೇ ಹೇಳಿದ್ದ. ಅವನು ಕಾಲು ಹಿಂದೆಳೆದುಕೊಂಡರೂ ಬಿಡದೆ ತನ್ನತ್ತ ಎಳೆದುಕೊಂಡು ಆಯಿಂಟ್ಮೆಂಟ್ ಹಚ್ಚಿದ್ದಳು. ನನ್ನಿಂದ ತಾನೇ ಆಗಿದ್ದು, ನಾನೇ ಹಚ್ತೀನಿ ಎಂದಿದ್ದಳು. ಮುನಿಸೋ ಜಗಳವೋ ಕಾಳಜಿಯೋ ಏನೋ, ಆದರೆ ಅನುರಾಗ ಅದಾಗಲೇ ಅವರೆದೆಯಲ್ಲಿ ಗುಪ್ತಗಾಮಿನಿಯಾಗಿ ಹರಿಯತೊಡಗಿತ್ತು.
ಹಬ್ಬವೇನೋ ಮುಗಿದು ರಾಧಾ ರಮಣ್ ಅರುಂಧತಿಯ ಜೊತೆ ಮನೆಗೆ ವಾಪಸ್ಸಾಗಿದ್ದರು. ಹಬ್ಬದ ಸುಸ್ತೋ ಅತಿಯಾದ ಎಣ್ಣೆ ನೀರಿನ ಪ್ರಭಾವದಿಂದಲೋ ರಮಣನಿಗೆ ಶುರುವಾದ ನೆಗಡಿ ಜ್ವರವಾಗಿ ಬದಲಾಗಿತ್ತು. ಬೇಕಾದರೆ ಹತ್ತು ಇಂಜೆಕ್ಷನ್ ಕೊಡಿಸಿಬಿಡಿ, ಈ ಕಹಿ ಟ್ಯಾಬ್ಲೆಟ್ ಮಾತ್ರ ಬೇಡ ಎಂದು ಚಿಕ್ಕ ಮಕ್ಕಳ ಹಾಗೆ ಹಠ ಹಿಡಿದವನನ್ನು ನೋಡಿ ಅತ್ತೆ ಸೊಸೆ ನಕ್ಕು ಬಿಟ್ಟಿದ್ದರು. ರಾಧಾ ಬ್ರೆಡ್ ಒಳಗೆ ಮಾತ್ರೆ ಇಟ್ಟು ಅದರ ಮೇಲೆ ಜಾಮ್ ಒರೆಸಿ ಕೊಟ್ಟಿದ್ದಳು. ಮೊದಲು ಅವನಿಗೆ ಗೊತ್ತಾಗದಿದ್ದರೂ. ಮಾತ್ರೆ ಅಗಿದಿದ್ದೇ ಬಾಯೆಲ್ಲ ಕಹಿ ಕಹಿಯಾಗಿ ಬಾಯಲ್ಲಿದ್ದುದನ್ನು ಉಗುಳಲು ಹೊರಟಾಗ ಗಟ್ಟಿಯಾಗಿ ಅವನ ಬಾಯಿ ಮುಚ್ಚಿಬಿಟ್ಟಿದ್ದಳು. ಈಗ ಅವನಿಗೆ ಮಾತ್ರೆ ನುಂಗದೆ ಬೇರೆ ದಾರಿ ಇರಲಿಲ್ಲ. ಅಯ್ಯೋ, ನೀರಿನಲ್ಲೋ ಹಾಲಿನಲ್ಲೋ ಬೆರೆಸಿ ಕೊಡಬೇಕು ತಾನೇ? ಇದೇನಿದು ಬ್ರೆಡ್ಡಲ್ಲಿಟ್ಟು ಕೊಡೋದು ಅಂದ. ನೀರಿನಲ್ಲಿ ಮಾತ್ರೆ ಕದಡಿ ಕೊಡುವುದು ಹಳೆಯ ಪ್ಲ್ಯಾನ್ ಆಯಿತು ಅಂದಳು. ಯಾರೇ ಹೇಳ್ಕೊಟ್ಟಿದ್ದು ಈ ಕಚಡ ಪ್ಲ್ಯಾನ್ ಅಂದಾಗ. ಯಾರು ಯಾಕೆ ಹೇಳ್ಕೊಡ್ಬೇಕು? ನಾನು ನಮ್ಮನೆ ನಾಯಿ ಮಾತ್ರೆ ತಿಂದಿಲ್ಲ ಅಂದರೆ ಹೀಗೆ ಮಾಡ್ತಿದ್ದೆ. ಅದನ್ನೇ ನಿಮ್ಮ ಮೇಲೂ ಪ್ರಯೋಗ ಮಾಡಿದೆ ಅಷ್ಟೇ ಎಂದು ನೆಲಕ್ಕೆ ಬಿದ್ದ ಚಮಚ ಎತ್ತಿಕೊಳ್ಳಲು ಹೋದಾಗ. ನೀನ್ಯಾರು ನನ್ನ ಸೇವೆ ಮಾಡೋಕೆ? ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ ಎಂದು ಹೇಳುತ್ತಿದ್ದವ ಬಗ್ಗಿ ಚಮಚ ಎತ್ತಿಕೊಳ್ಳುತ್ತಿದ್ದವಳ ಕೊರಳಲ್ಲಿ ನೇತಾಡುತ್ತಿದ್ದ ಮಾಂಗಲ್ಯ ನೋಡಿ ತೆಪ್ಪಗಾಗಿದ್ದ. ಯಾಕೆ ಮಾತು ನಿಂತು ಹೋಯ್ತಲ್ಲ? ತಕ್ಷಣ ನೆನಪಾಯ್ತಾ ನಾನ್ಯಾರು ಅಂತ ಅಂದಳು. ಹೀಗೆ ದಿನಗಳು ಯಾರನ್ನೂ ಕೇಳದೆ ಯಾರಿಗಾಗೂ ಕಾಯದೆ ಸಾಗಿ ಹೋಗಿದ್ದವು. ರಾಧಾ ಕೈ ಪ್ಲಾಸ್ಟರ್ ತೆಗೆಯುವ ದಿನ ಬಂದಿತ್ತು. ಆಸ್ಪತ್ರೆಗೆ ಅರುಂಧತಿ ಜೊತೆ ಹೋಗಿದ್ದಳು. ಪ್ಲಾಸ್ಟರ್ ತೆಗೆಯುವ ಕೆಲಸ ಆದ ತಕ್ಷಣ ರಿಸೆಪ್ಷನ್ ಕ್ಯೂನಲ್ಲಿ ಬಿಲ್ ಹಣ ಕಟ್ಟಲು ನಿಂತವಳು ಅಲ್ಲೇ ಸ್ವಲ್ಪ ದೂರದಲ್ಲಿ ಮುಖ ಮರೆಮಾಚುವಂತೆ ವೇಲ್ ಹೊದ್ದು ಕುಳಿತ ಹುಡುಗಿಯನ್ನು ನೋಡಿ ಸ್ವಲ್ಪ ವಿಚಿತ್ರವೆನಿಸಿತ್ತು ಅವಳಿಗೆ. ಅಲ್ಲಿ ಬಂದ ಲೇಡಿ ಡಾಕ್ಟರ್ ಜೊತೆ ಮಾತನಾಡಲೆಂದು ಆ ಹುಡುಗಿ ವೇಲ್ ಸರಿಸಿದಾಗ ರಾಧಾಗೆ ಶಾಕ್ ಹೊಡೆದಂತಾಗಿತ್ತು. ಇವಳು ನನ್ನ ಜೂನಿಯರ್ ಅಖಿಲಾ? ಇವಳ್ಯಾಕೆ ಇಲ್ಲಿ ಬಂದಿದ್ದಾಳೆ, ಅದೂ ಮುಖ ಮುಚ್ಕೊಂಡು ಅಂದುಕೊಳ್ಳುತ್ತಾ ಅವಳಲ್ಲಿ ಕುತೂಹಲ ಹೆಚ್ಚಾಗಿತ್ತು. ಡಾಕ್ಟರೊಂದಿಗೆ ಏನೇನೋ ಪಿಸು ದನಿಯಲ್ಲಿ ಮಾತನಾಡಿ ಕೈಯಲ್ಲಿದ್ದ ಫೈಲ್ ಆ ಡಾಕ್ಟರ್ ಕೈಗೆ ಕೊಟ್ಟಿದ್ದಳು. ಅವರು ಸೂಕ್ಷ್ಮವಾಗಿ ಫೈಲ್ ನೋಡಿ ಏನೋ ಹೇಳಿ ಹೊರಟವರು ರಿಸೆಪ್ಷನಿಸ್ಟನ್ನು ಹತ್ತಿರ ಕರೆದು ಅವಳೊಂದಿಗೂ ಸಣ್ಣ ದನಿಯಲ್ಲಿ ಮಾತನಾಡಿ ಫೈಲನ್ನು ರಿಸೆಪ್ಷನ್ ಕೌಂಟರ್ನಲ್ಲೇ ಬಿಟ್ಟು ಹೋಗಿದ್ದರು. ಪಿಸು ದನಿಯ ವ್ಯವಹಾರ ಎಂದಾಗಲೇ ರಾಧಾಗೆ ಅಚ್ಚರಿ ಹೊತ್ತಿಕೊಂಡು ಬಂದಿತ್ತು. ಈಗಂತೂ ಅಲ್ಲೇ ಬಿಟ್ಟು ಹೋದ ಫೈಲ್ ಅವಳನ್ನೇ ಕರೆದಂತೆ ಭಾಸವಾಗಿತ್ತು. ಅದೂ ಅವಳದೇ ಕಾಲೇಜ್ ಹುಡುಗಿ ಬೇರೆ. ಇಂಥ ಚಾನ್ಸ್ ಬಿಡುವವರುಂಟೇ? ಬಹುಶಃ ಇದೇ ಕುತೂಹಲ ರಾಧಾಳನ್ನು ಹೊಸ ಗೋಜಲಿಗೆ ಸಿಕ್ಕಿಸುವುದರಲ್ಲಿತ್ತು.
ಹೇಗೂ ಸಿಕ್ಕಾಬಟ್ಟೆ ಜನರಿದ್ದಾರೆ, ಯಾರದೋ ಫೈಲ್ ತೆಗೆದು ನೋಡಿದರೆ ಯಾರೂ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಅರುಂಧತಿಯನ್ನು ಅಲ್ಲೇ ನಿಲ್ಲಿಸಿ ಮೆತ್ತಗೆ ಆ ಕಡೆ ಈ ಕಡೆ ನೋಡುತ್ತಾ ಫೈಲ್ ತೆಗೆದವಳು ಅದರಲ್ಲಿದ್ದ ಡಾಕ್ಯುಮೆಂಟ್ಸ್ ಎಲ್ಲವನ್ನು ನೋಡಿ ಬೆಚ್ಚಿದ್ದಳು. ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂದರೆ ಅಬಾರ್ಷನ್ ಪೇಪರ್ಸ್. ಈ ಅಖಿಲಾನ ಅವತಾರ ನೋಡಿದರೆ ಇವಳೇ ಅಬಾರ್ಷನ್ ಮಾಡಿಸಿಕೊಳ್ಳೋಕೆ ಬಂದ ಹಾಗಿದೆ. ಈ ಡಾಕ್ಯುಮೆಂಟಲ್ಲೂ ಅವಳದೇ ಹೆಸರು ಇದೆಯಲ್ಲ. ನನಗೆ ಗೊತ್ತಿರುವ ಹಾಗೆ ಅವಳಿಗಿನ್ನೂ ಮದುವೆಯಾಗಿಲ್ಲ. ಗಂಡ ಅಥವಾ ಗಾರ್ಡಿಯನ್ ಸಹಿ ಇಲ್ಲದೆ ಅಬಾರ್ಷನ್ ಮಾಡುವುದಿಲ್ಲವಲ್ಲ ಅಂತ ಅವಳ ತಲೆ ಜೋರಾಗಿ ಕೆಲಸ ಮಾಡತೊಡಗಿತ್ತು. ಪೂರ್ತಿ ಪೇಪರ್ ನೋಡಿದವಳಿಗೆ ಸಿಡಿಲು ಬಡಿದ ಹಾಗಾಗಿತ್ತು. ಜಾಸ್ತಿ ತಡ ಮಾಡದೆ ತನ್ನ ಮೊಬೈಲ್ನಿಂದ ಅದರ ಫೋಟೋ ತೆಗೆದುಕೊಂಡು ಫೈಲನ್ನು ಯಥಾಸ್ಥಿತಿಯಲ್ಲಿಟ್ಟು ಅಲ್ಲಿಂದ ಬಂದಿದ್ದಳು. ಅರುಂಧತಿ ಅವಳನ್ನು ಮುಂದೆ ಕಳುಹಿಸಿ ತರಕಾರಿ ತೆಗೆದುಕೊಂಡು ಬರುವುದಾಗಿ ಹೇಳಿದ್ದರು. ರಾಧಾಳೊಬ್ಬಳೇ ಮನೆಗೆ ಬಂದಾಗ ರಮಣ್ ಲ್ಯಾಪ್ಟಾಪ್ ಹಿಡಿದುಕೊಂಡು ಕುಳಿತಿದ್ದ. ಕೈಯಲ್ಲಿದ್ದ ಬ್ಯಾಗ್ ಎಸೆದವಳೇ, ನಿಮಗೆ ಹಳೆ ಲವ್ ಸ್ಟೋರಿ ಏನಾದರೂ ಇದೆಯಾ ಎಂಬ ಇವಳ ಹಠಾತ್ ಪ್ರಶ್ನೆಗೆ ಚಕಿತನಾದರೂ ಹ್ಞೂ ಇತ್ತು, ಯಾಕೆ ಈಗಲೂ ಇದೆ ಎಂದಾಗ ಅವಳನ್ನೇ ಮದುವೆಯೂ ಆಗ್ತಿದ್ರೋ ಏನೋ ಎಂದಾಗ ಅಷ್ಟರಲ್ಲಿ ನೀನು ಗಂಟು ಬಿದ್ದಿಯಲ್ಲ ಬೇತಾಳದ ಹಾಗೆ ಅಂದ. ನನಗೂ ಅದು ಇವತ್ತು ಗೊತ್ತಾಯಿತು, ಅದಕ್ಕೆ ಸಾಕ್ಷಿ ಕೂಡ ಸಿಕ್ಕಿದೆ ನೋಡಿ ಎಂದು ಮೊಬೈಲ್ನಲ್ಲಿದ್ದ ಫೋಟೋ ಓಪನ್ ಮಾಡಿ ತೋರಿಸಿದಾಗ ಅವನು ಕೂಲಾಗಿಯೇ ನೋಡಿದ್ದ. ಇದಕ್ಕೂ ನೀನು ಕೇಳುವ ಪ್ರಶ್ನೆಗೂ ಏನು ಸಂಬಂಧ? ಇದು ಅಬಾರ್ಷನ್ ಪೇಪರ್ ತಾನೇ ಅಂದ. ಅದನ್ನು ಈಗ ನಾನು ನಿಮ್ಮನ್ನು ಕೇಳಬೇಕು, ನಿಮಗೂ ಇದಕ್ಕೂ ಏನು ಸಂಬಂಧ ಅಂತ ಅಂದಳು. ಸುತ್ತಿ ಬಳಸಿ ಮಾತನಾಡಬೇಡ, ಡೈರೆಕ್ಟಾಗಿ ಕೇಳು ಅಂದಾಗ ನೀವು ಲೆಕ್ಚರರ್ ಆಗಿರೋದಕ್ಕೆ ಬಹಳಷ್ಟು ಟೆಸ್ಟ್ ಇಂಟರ್ನಲ್ಸ್ ಪೇಪರ್ಗಳ ಮೇಲೆ ನಿಮ್ಮ ಸಹಿ ನೋಡಿದ್ದೀನಿ, ಹಾಗಾಗಿ ಅದರ ಪರಿಚಯ ನನಗೆ ಚೆನ್ನಾಗೇ ಇದೆ ಅಂದಾಗ ಅದಕ್ಕೆ ಅಂದ. ನಿಮ್ಮ ಸಹಿ ಮತ್ತು ಅದರಲ್ಲಿರುವ ಸಹಿ ಎಷ್ಟು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆಯಲ್ಲ, ಮ್ಯಾಚ್ ಏನು ಎರಡೂ ಒಂದೇ ಎಂದಾಗ ರಮಣ್ ಸರಿಯಾಗಿ ಝೂಮ್ ಮಾಡಿ ನೋಡಿದ್ದ. ಹೌದು, ಇದರಲ್ಲಿರುವುದು ನನ್ನದೇ ಅಂದ. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you so much.